ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಮ್ಮ ಅಮ್ಮನ ಮನೆಯ ಗಾರ್ಡನ್ ಟೂರ್ ಮಾಡ್ತಿದ್ದೀನಿ. ನಾವು ಏನೇನು ಗಿಡನ ಬೆಳೆದಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ. ಜೊತೆಗೆ ಎಷ್ಟು ಕಡಿಮೆ ಜಾಗದಲ್ಲೂ ಕೂಡ ನೀವು ಗಿಡಗಳನ್ನ ಬೆಳೆಸ್ಕೋಬೋದು ಅಂತ ಹೇಳ್ತೀನಿ. ನಾನು ಫಸ್ಟಿಗೆ ತೋರಿಸಿದ್ದು ಕನಕಾಂಬ್ರ ಹೂ ಗಿಡ, ಆಮೇಲೆ ದಾಸವಾಳ, ಮತ್ತು ದೊಡ್ಡ ಪತ್ರೆ, ಮತ್ತು ಇದು ದಾಸವಾಳದ ಗಿಡ. ಇದು ಒಂದು ಅರಿಶಿಣದ ಕಲರ್ದು ಗುಲಾಬಿ ಹೂವು. ಈ ಥರ ಹೂವಿನ ಗಿಡಗಳನ್ನ ಮನೆಯಲ್ಲೇ ಬೆಳೆಸ್ಕೊಳ್ಳೋದ್ರಿಂದ ನಮಗೆ ತುಂಬ ಒಳ್ಳೆಯದು. ಯಾಕಂದರೆ ಯಾರಾದರೂ ಮನೆಗೆ ಬಂದಾಗ ಅದು ಕೂಡ ಹೆಲ್ಪ್ ಆಗುತ್ತೆ. ಯಾಕಂದರೆ ಕುಂಕುಮ ಕೊಡೋದಕ್ಕೆ, ಜೊತೆಗೆ ಡೈಲಿ ಆದರೆ ದೇವ್ರಿಗೆ ಮುಟ್ಸೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇದು ಒಂದು ಸೂಜಿ ಮಲ್ಲಿಗೆ, ಈ ಹೂವನ್ನು ಕೂಡ ಬೆಳೆಸ್ಕೋಬೋದು. ನೋಡಿ, ಚಿಕ್ಕದಾದ ಪಾಟಲ್ಲಿ ನಾವು ಎಷ್ಟು ಗಿಡಗಳನ್ನ ಬೆಳೆಸಿದ್ದೀವಿ. ನೀವು ಕೂಡ ಮನೆ ಹತ್ರ ಜಾಗ ಇಲ್ಲ ಅಂದರೆ ಟೆರೆಸ್ ಮೇಲೆ ಈ ಥರ ಪಾಟ್ನ ಬೆಳೆಸ್ಕೊಂಡು ಖಂಡಿತ ಗಿಡಗಳನ್ನ ಬೆಳೆಸ್ಬೋದು. ಪಾಟ್ನ ಇಟ್ಕೊಳ್ಳಿ. ನಂತರ ಚಿಕ್ಕದಾದ ಒಂದು ದಾಸವಾಳ ಗಿಡ, ಕನಕಾಂಬರ ಗಿಡ, ಸುಮಾರು ಕನಕಾಂಬರ ಗಿಡನ ನೆಟ್ಟಿದ್ದೀವಿ. ಮತ್ತು ದಾಸವಾಳ ಗಿಡನೂ ಸುಮಾರು ನೆಟ್ಟಿದ್ದೀವಿ. ಯಾಕಂದರೆ ಅದು ಕಲರ್ಸ್ ಕಲರ್ಸ್ ಇದೆ, ಹೂವು ಬಿಟ್ಟಿಲ್ಲ. ಹೂವು ಬಿಟ್ಟಾಗ ಒಂದು ಸಲ ತೋರಿಸ್ತೀನಿ. ಮತ್ತು ಕರಿಬೇವು ಸೊಪ್ಪನ್ನು ಮನೆ ಹತ್ರನೇ ಹಾಕ್ಕೊಂಡಿದ್ದೀವಿ. ಯಾಕಂದರೆ ಕರಿಬೇವಿನ ಸೊಪ್ಪು ಕೂಡ ಇವಾಗೆಲ್ಲ ಸಿಟಿಗಳ ಕಡೆ ಬೆಳಿಬೇಕು, ಕೊಂಡ್ಕೋಬೇಕು, ಬೆಳೆಯೋದಕ್ಕೆ ಜಾಗ ಇರಲ್ಲ. ಆದರೆ ನಾವೀಗ ಮನೆ ಹತ್ರನೇ ಹಾಕ್ಕೊಂಡ್ರೆ ಅದು ಕೂಡ ನಮಗೆ ಅಡುಗೆಗೆ ಯೂಸ್ ಆಗುತ್ತೆ. ಇನ್ನು ಈ ಗಿಡ ಬಂದು ಮಲ್ಲಿಗೆ ಹೂ ಗಿಡ, ಮಲ್ಲಿಗೆ ಹೂ ಗಿಡನೂ ಹಾಕ್ಕೊಂಡಿದ್ದೀವಿ. ಇದು ದೊಡ್ಡದಾದಾಗ ತುಂಬ ಹಬ್ಬುತ್ತೆ ನೋಡಿ, ಎಲೆ ಈ ಥರ ಇರುತ್ತೆ. ಈಗ ಚಿಕ್ಕದಾದ್ರಿಂದ ಅದನ್ನು ಹಾಕ್ಕೊಂಡಿದ್ದೀವಿ. ಇನ್ನು ಇದು ಬಂದು, ಇದು ಗಿಡದ ಹೆಸರು ನನಗೆ ಗೊತ್ತಿಲ್ಲ, ಆದರೆ ಈ ಥರ ಕಡ್ಡಿ ಇರುತ್ತೆ. ಇದೆಲ್ಲ BPಗೆ ತುಂಬ ಒಳ್ಳೆಯದು. ಮತ್ತು ನಮಗೇನಾದರೂ ಕಾಲು ನೋವು, ಸೊಂಟ ನೋವು ಇದ್ದರೂ ಕೂಡ ಇದರಲ್ಲಿ ಚಟ್ನಿ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ಮತ್ತು ಇದು ಬ್ರಹ್ಮಕಮಲ ಗಿಡ, ಅದನ್ನು ದೊಡ್ಡದಾಗಿ ಬೆಳೆದಿದೆ, ಅದನ್ನು ತೋರಿಸ್ತೀನಿ. ಇದು ಬಂದು ಶಿವಂದು ಬ್ಲೂ ಕಲರ್ ಹೂವು ಬರುತ್ತಲ್ಲ,
ಶಂಖಪುಷ್ಪ ಅಂತ ಕರೀತಾರೆ. ಅದು ಶಿವನಿಗೆ ಅತಿಯಾದ ಪ್ರಿಯವಾದ ಹೂವು ಅಂತಲೇ ಹೇಳ್ತಾರೆ.
ಇದು ಹೂವು ಈಗ ಬಿಟ್ಟಿಲ್ಲ, ಹೂವು ಬಿಟ್ಟಾಗ ಒಂದ್ಸಲ ತೋರಿಸ್ತೀನಿ. ಇದು ಕೂಡ ಹಬ್ಬುತ್ತೆ, ಅಲ್ಲಿವರೆಗೂ ಪಾಟಲ್ಲಿ ಇಟ್ಕೊಂಡಿದ್ದೀವಿ. ಸ್ವಲ್ಪ ದೊಡ್ಡದಾದ ಮೇಲೆ ನಾವು ಕೆಳಗಡೆ ಭೂಮಿಗೆ ಹಾಕ್ಕೋಬೋದು, ಜಾಗ ಇದ್ದರೆ ಹಾಕ್ಕೊಳ್ಳಿ. ಇದು ಬಂದು ಬ್ರಹ್ಮಕಮಲ, ಆಗಲೇ ತೋರಿಸಿದ್ನಲ್ಲ, ಅದು ಚಿಕ್ಕ ಗಿಡ. ಇದು ಬೆಳೆದು ಇಷ್ಟುದ್ದ ಆಗಿದೆ ನೋಡಿ. ಜೂನ್ ಜುಲೈ ಟೈಮಲ್ಲಿ ಬ್ರಹ್ಮಕಮಲ ಹೂ ಬಿಡುತ್ತೆ. ಇದರ ವಿಶೇಷತೆ ಬಂದು ಎಲೆಯಲ್ಲೇ ಹೂ ಬಿಡೋದು. ಇದು ಈ ಥರ ಇರುತ್ತೆ ನೋಡಿ, ಮೊಗ್ಗಾಗಿರುತ್ತೆ. ಇದು ಇವಾಗ ಸ್ವಲ್ಪ ಮೊಗ್ಗಿದೆ, ಇನ್ನೂ 3 ಡೇಸ್ ಬೇಕು ಇದು ಅರಳೋದಕ್ಕೆ. ಅದು ಅರಳೋ ಸ್ಟೇಜ್ ಯಾವಾಗ ಬರುತ್ತೆ ಅಂತ ಹೇಳ್ತೀನಿ. ಅದು ಸ್ವಲ್ಪ ವೈಟ್ ಕಲರಾಗಿ ಕಾಣಿಸುತ್ತೆ ನಮಗೆ. ಮತ್ತು ಇದರ ವಿಶೇಷತೆ ಏನು, ಈ ಗಿಡದ ಸ್ಪೆಷಲ್ ಏನು ಅನ್ನೋದು ಕೂಡ ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ಇನ್ನು ಪಕ್ಕದಲ್ಲಿ ಜಾಗ ಇತ್ತು ಅಂತ ಹೇಳಿ ಅಲ್ಲೂ ಕೂಡ ಹಾಕ್ಕೊಂಡಿದ್ದೀವಿ. ಆಲೋವೆರಾ ಗಿಡ, ಕನಕಾಂಬ್ರ ಹೂವು, ಮತ್ತು ವೈಟ್ದು ರೋಸ್ ಗಿಡ ಇಷ್ಟನ್ನು ಹಾಕ್ಕೊಂಡಿದ್ದೀವಿ. ಇದು ಕೂಡ ನಮಗೆ ಒಳ್ಳೆಯದೇ. ದಾಸವಾಳದ ಗಿಡಗಳನ್ನು ಈ ಥರ ಬೆಳೀತಾ ಬೆಳೀತಾ ದೊಡ್ಡದಾದಾಗ ತುಂಬ ಹಬ್ಬುತ್ತೆ. ಜೊತೆಗೆ ಹೂ ಗಿಡಗಳು ದೊಡ್ಡದಾದಂಗೆ ಹೂವು ಕೂಡ ತುಂಬ ಬರುತ್ತೆ. ಇದು ಪರಂಗಿ ಗಿಡ. ಎಷ್ಟೋ ಸಲ ಪರಂಗಿ ಗಿಡನ ಹಾಕಿ ನಮಗೆ ಸಿಗದೇನೆ ಮತ್ತೆ ಬೆಳೆದಿದ್ದಾಯಿತು. ಇದು ಬಂದು ಸ್ಫಟಿಕ ಗಿಡ. ಸ್ಫಟಿಕ ಹೂವು ಕೂಡ ನಮಗೆ ವರ್ಷಕ್ಕೆ ಒಂದು ಎರಡು ಸಲ ಅಷ್ಟೇ ಬಿಡೋದು. ಇಲ್ಲ ಅಂದಾಗ ಗಿಡ ಆ ಥರ ಬೆಳ್ಕೊಳ್ಳುತ್ತೆ. ನೀವು ಆವಾಗವಾಗ ಕಟ್ ಮಾಡಿಕೊಂಡ್ರೆ ಹೂವು ಮತ್ತೆ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಇದು ಬ್ರಹ್ಮಕಮಲ, ಇಲ್ಲೊಂದು ಗಿಡ ನೆಟ್ಟಿದ್ದೀವಿ. ಈ ಥರ ದಪ್ಪಕ್ಕಾಗುತ್ತೆ ಫಸ್ಟು ವೈಟಿಗೆ ಅದು ಅರಳೋಕ್ಕೆ ಮುಂಚೆ, ಯಾಕಂದರೆ ನೈಟ್ ಟೈಮ್ ಮಾತ್ರ ಅದು ಅರಳೋದು. ನಂತರ ನಿಮಗೆ ಗೊತ್ತಾಗುತ್ತೆ ಅದು ಅರಳುತ್ತಾ ಇಲ್ವಾ ಇವತ್ತು ಅನ್ನೋದು. ಆ ಥರ ಇದೆ. ಮತ್ತು ಮನೆ ಹತ್ರನೇ ನಾವು ವೀಳ್ಯದೆಲೆನ ಹಾಕ್ಕೊಂಡಿದ್ದೀವಿ. ಇದು ವೈಟ್ ಕಲರ್ ವೀಳ್ಯದೆಲೆ. ವೀಳ್ಯದೆಲೆನ ತಿನ್ನೋದ್ರಿಂದ, ಬೇರೆಯವರಿಗೆ ಕೊಡೋದ್ರಿಂದ ಮತ್ತು ದೇವರಿಗೆ ಹಾಕೋದ್ರಿಂದ ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ. ಅದಕ್ಕೋಸ್ಕರ ವೀಳ್ಯದೆಲೆನ ಮನೆ ಹತ್ರನೇ ನೆಟ್ಕೊಂಡಿದ್ದೀವಿ. ಪ್ರತಿ ಸಲ ಅಂಗಡಿಗೆ ಹೋಗಿ ಕೊಂಡೋ ಬದಲು ಮನೆ ಹತ್ರನೇ ಈ ಥರ ಹಾಕ್ಕೊಂಡ್ರೆ ನಮಗೆ ಎಲ್ಲದಕ್ಕೂ ಅದು ಯೂಸ್ ಆಗುತ್ತೆ. ನೋಡಿ, ಬ್ರಹ್ಮಕಮಲ ಆ ಥರದ ಫಸ್ಟ್ ಇದು ಸಣ್ಣ ಇರುತ್ತೆ, ಆ ಥರ ಸ್ವಲ್ಪ ದಪ್ಪ ಆದಾಗ ಈ ಹೂವು ಅರಳಿದೆ ಅಂತ ಅರ್ಥ. ಇದು ರಾತ್ರಿ ಅರಳಿರೋದು. ಅರಳಿದಾಗ ನಾವು ತೆಗಿಯೋಕ್ಕೆ ಆಗಿಲ್ಲ, ಆ ಥರ ಅರಳಿರುತ್ತೆ. ಅದರಿಂದ ತುಂಬ ವಿಶೇಷತೆ ಇದೆ. ಬ್ರಹ್ಮಕಮಲ ಇದ್ದಷ್ಟು ಮನೆಯಲ್ಲಿ ಆ ಹೂ ಗಿಡ ಬಿಟ್ಟಷ್ಟು ಒಳ್ಳೆಯದು ಅಂತ ಹೇಳ್ತಾರೆ. ಎಲ್ಲರೂ ಮನೆ ಮುಂದೆಯೇ ನೆಡ್ತಾರೆ. ಮತ್ತು ಇದು ನಾವು ಹಾಕಿರುವಂಥ ತುಳಸಿ ಗಿಡ. ಇದು ಬಂದು ಸ್ನೇಕ್ ಗಿಡ ಅಂತ ಹೇಳ್ತಾರೆ. ಇದನ್ನು ಕೂಡ ನಾವು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಂತ ನಾವು ಇದು ಮನೆ ಹತ್ರ ಹಾಕ್ಕೊಂಡಿದ್ದೀವಿ. ಮತ್ತು ಶೋಗೆ ಅಂತ ಹೇಳಿ ಈ ಥರ ಒಂದೆರಡು ಗಿಡನ ಹಾಕ್ಕೊಂಡಿದ್ದೀವಿ ಪಾಟಲ್ಲಿ. ಇದೆಲ್ಲ ಹಾಕ್ಕೊಂಡಾಗ ಒಂಥರ ಖುಷಿ ಕೊಡುತ್ತೆ. ಯಾಕೆಂದರೆ ಮನೆ ಮುಂದೆ ಗಿಡಗಳನ್ನ ನೆಟ್ಟಿದಾಗ ಅದ್ರ ಖುಷಿನೇ ಬೇರೆ ಅಂತಲೇ ಹೇಳ್ಬೋದು. ನೀವು ಕೂಡ ಮನೆ ಹತ್ರ ಜಾಗ ಇದ್ದರೆ ಹಾಕ್ಕೊಳ್ಳಿ. ಜಾಗ ಇಲ್ಲ ಅಂದರೂ ಕೂಡ ಗಿಡಗಳನ್ನ ಬೆಳೆಸಿ, ನಮಗೆ ಒಳ್ಳೆ ಗಾಳಿ ಕೂಡ ಸಿಗುತ್ತೆ, ತಂಪಾದ ವಾತಾವರಣ ಇರುತ್ತೆ. ಜೊತೆಗೆ ಈಗ ವೆದರ್ ಕೂಡ ಹಾಗೇ ಇದೆ. ಆಗಿನ ಸಿಚುಯೇಷನ್ಗೆ ನಮಗೆ ಗಿಡಗಳನ್ನ ಆದಷ್ಟು ಬೆಳೆಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ನೀವು ಕೂಡ ಮನೆ ಹತ್ರ ಗಿಡಗಳನ್ನ ಬೆಳೆಸಿ. ಜಾಗ ಇಲ್ಲ ಅಂದರೆ ಚಿಕ್ಕ ಚಿಕ್ಕದಾದ ಪಾಟ್ಗಳನ್ನ ತಂದು ಹಾಕ್ಕೊಳ್ಳಿ. ಇಲ್ಲ ಅಂದರೆ ಯಾವುದಾದ್ರೂ ಪೇಂಟ್ ಡಬ್ಬ ಸಿಗುತ್ತೆ, ಅದರಲ್ಲಾದರೂ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. Thank you.